ಸುಮ್ಮ ಸುಮ್ಮನೆ ಎಫ್ I R ಹಾಕಿ ಅದನ್ನು ಪಾದಯಾತ್ರೆನ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರಲ್ಲ, ಅದರಿಂದ ಅದು ತಿರುಗ್ಬಾಣ ಆಗುತ್ತೆ. ಅವರು ರಾಹುಲ್ ಗಾಂಧಿ ಅವ್ರು ಇದಕ್ಕೆಲ್ಲ ಕೇರ್ ಮಾಡೋಕ್ಕೆ ಹೋಗಲ್ಲ. ನಾನು ಈ ಪಾದಯಾತ್ರೆ ಮಾಡೋದನ್ನು ತಡೆ ಒಡ್ತಾ ಇದ್ದಾರಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಧರ್ಮ ಸಂವಿಧಾನದಲ್ಲಿ ಹೇಳಿದ್ದಾರೆ, ಧರ್ಮ ನಿರಪೇಕ್ಷ ಇರಬೇಕು ಅಂತ. ಜೊತೆಗೆ ಯಾವುದೇ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಸಂವಿಧಾನ. ಮಾಡ್ಕೊಳ್ಳಿ, ಬಟ್ ಆ ನಾವು ಏನೇ ಮಾಡಿದ್ರೂ ಕೂಡ ಅದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಷ್ಟೆ. ರಾಜಕೀಯವಾಗಿ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರನೇ ಆತುರಾತುರವಾಗಿ ಇನ್ಕಂಪ್ಲೀಟ್ ಇದನ್ನು ದೇವಸ್ಥಾನ ಇನ್ನೂ ಪೂರ್ಣ ಆಗದೇ ಇದ್ರೂ ಕೂಡ ಮಾಡಿದ್ದಾರೆ. ಏನೇ ರಾಜಕೀಯ ದುರುದ್ದೇಶ ಇಟ್ಕೊಂಡು ರಾಜಕೀಯ ಲಾಭಕ್ಕೋಸ್ಕರ ಏನೇ ಮಾಡಿದ್ರು ಕೂಡ ಈ ರಾ ಈ ದೇಶದ ಜನ they go by the principles of constitution. ಈ ಸಂವಿಧಾನದಲ್ಲಿ ಏನು ಹೇಳ್ತದೆ ಅದು ಭಾಳ ಮುಖ್ಯ. ಬೇರೆಯವರು ರಾಜಕೀಯಕ್ಕೋಸ್ಕರ ಏನೇನು ಮಾಡ್ತಾರೆ ಅದು ಅದು ಅಪ್ರಸ್ತುತ.
ಜಾತಿಗಳು ಮುಂದಿನ ವಾರ ಕೊಡ್ತೀವಿ ಅಂತ ಹೇಳಿದ್ರೆ ಟೈಮ್ ಕೊಟ್ಟರೆ ಅದನ್ನ ಸಬ್ಮಿಟ್ ಮಾಡ್ತೀವಿ.
ಮುಂದಿನ ವಾರ ಕೊಡ್ತೀನಿ ಅಂತ ಹೇಳಿದಾರೆ ಸರ್.
ಅವ್ರಿಗೆ ಕೊಟ್ಟರೆ ತಕ್ಕತ್ತೀವಿ, ಇನ್ನೂ ಕೊಟ್ಟಿಲ್ಲ, ಕೊಟ್ಟರೆ ತಕ್ಕತ್ತೀವಿ.
ಅದೇ ಕೊಡ್ತೀವಿ ಅಂತ ಹೇಳಿದ್ರು
ತಾವು ಟೈಮ್ ಕೊಡಬೇಕು ಅಂತ ಕೇಳ್ತಾರಂತ ಸರ್ ಅವರು. ಮುಖ್ಯಮಂತ್ರಿಗಳು ಒಂದು ಸಮಯ ಕೊಡಬೇಕು Sir.
ನಾನು ಕೇಳಿದ್ರೆ ಕೊಡ್ತೀನಿ ರೀ. Jagadish Shettar made it very clear. ನಾನು ಮತ್ತೆ ನನಗೆ ಅವಮಾನ ಮಾಡಿದ್ದಾರೆ, ನಾನು ಮತ್ತೆ ಅವಮಾನ ಮಾಡೋದು ಪಾರ್ಟಿಗೆ ಹೋಗಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೆಲ್ಲಿದೆ?
ಅವ್ರ ವಿರುದ್ಧನೇ ಎಫ್ I R ದಾಖಲಿಸುವಂತ ಕೆಲಸವನ್ನು ಅಸ್ಸಾಂ ಸರ್ಕಾರ ಮಾಡಿದೆ.
ನಾನು ಎರಡನ್ನೂ ಖಂಡಿಸ್ತೀನಿ ನೋಡಪ್ಪ. ಎಫ್ I R ಹಾಕೋದು ಸುಮ್ಮ ಸುಮ್ಮನೆ ಎಫ್ I R ಹಾಕೊಳ್ಳೋದು ತಪ್ಪು ಮಾಡಿದಾಗ ಮಾತ್ರ. ಇಂಡಿಯನ್ ಪೀನಲ್ ಕೋಡು ವೈಲೇಷನ್ ಆಗಿದ್ದರೆ ಅಥವಾ ಪೊಲೀಸ್ ಆ್ಯಕ್ಟ್ ವೈಲೇಷನ್ ಆಗಿದ್ದರೆ ಅಥವಾ ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗಿದ್ದರೆ ಆಗ ಮಾತ್ರ ಎಫ್ I R ಹಾಕಬೇಕು. ಸುಮ್ಮ ಸುಮ್ಮನೆ ಎಫ್ I R ಹಾಕಿ ಅದನ್ನು ಪಾದಯಾತ್ರೆನ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರಲ್ಲ, ಅದರಿಂದ ಅದು ತಿರುಗ್ಬಾಣ ಆಗುತ್ತೆ. ಅವರು ರಾಹುಲ್ ಗಾಂಧಿ ಅವ್ರು ಇದಕ್ಕೆಲ್ಲ ಕೇರ್ ಮಾಡೋಕ್ಕೆ ಹೋಗಲ್ಲ. ನಾನು ಈ ಪಾದಯಾತ್ರೆ ಮಾಡೋದನ್ನು ತಡೆ ಒಡ್ತಾ ಇದ್ದಾರಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಎಫ್ I R ಹಾಕಿರೋದು ಕೂಡ ಅವರು ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ.
ಸರ್.
ಅಲ್ಲ ಸರ್, ಈ ಮುಹೂರ್ತ ಫಿಕ್ಸ್ ಮಾಡ್ತಾರಲ್ಲ, ಅಯೋಧ್ಯೆ ಇಂಥ ದಿನ ಓಪನ್ ಆಗ್ಬೇಕು, ಎಲೆಕ್ಷನ್ ಇಂಥ ದಿನ ಓಪನ್ ಆಗ್ಬೇಕು ಅಂತ.
ಈ ಅಯೋಧ್ಯೆ
ಚುನಾವಣೆ ಆದ್ಮೇಲೆ ಅರೆಸ್ಟ್ ಮಾಡೋದು ಡೇಟನ್ನು ಅನೌನ್ಸ್ ಮಾಡೋ ಸ್ಥಿತಿಗೆ ಹೋಗ್ಬಿಟ್ರೆ ಒಂದು ಸರ್ಕಾರ. ಹಾ,
ಈಗ ಧರ್ಮ ಸಂವಿಧಾನದಲ್ಲಿ ಹೇಳಿದ್ದಾರೆ, ಧರ್ಮ ನಿರಪೇಕ್ಷ ಇರಬೇಕು ಅಂತ. ಜೊತೆಗೆ ಯಾವುದೇ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಸಂವಿಧಾನ. ಮಾಡ್ಕೊಳ್ಳಿ, ಬಟ್ ಆ ನಾವು ಏನೇ ಮಾಡಿದ್ರು ಕೂಡ ಅದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಷ್ಟೆ. ಈಗ ನಾನು ನನ್ನ ಧರ್ಮ ಮಾಡ್ತೀನಿ, ನಾನು ಹಿಂದೂ ಧರ್ಮ ಆಚರಣೆ ಮಾಡ್ತೀನಿ, ಇನ್ನೊಬ್ಬರು ಈಗ ತನ್ವೀರ್ ಸೇಠು ಇಸ್ಲಾಂ ಧರ್ಮ ಆಚರಣೆ ಮಾಡ್ತಾರೆ, ಬೇರೆಯವರು ಕ್ರೈಸ್ತ ಧರ್ಮ ಆಚರಣೆ ಮಾಡ್ತಾರೆ, ಕೆಲವರು ಸಿಖ್ ಧರ್ಮ ಆಚರಣೆ ಮಾಡ್ತಾರೆ, ಕೆಲವರು ಬೌದ್ಧ ಧರ್ಮ ಆಚರಣೆ ಮಾಡ್ತಾರೆ. ಮಾಡ್ಕೊಳ್ಳಿ, ಬಟ್ ಯಾರೂ ಅಡ್ಡ ಬರಬಾರ್ದು. ಆದರೆ ಎಲ್ಲ ಧರ್ಮಗಳು ಕೂಡ ಮನುಷ್ಯತ್ವನ್ನೇ ಬೋಧಿಸ್ತಾ ಇರೋದ್ರಿಂದ ಮನುಷ್ಯತ್ವವನ್ನೇ ಬೋಧಿಸ್ತಾ ಇರೋದ್ರಿಂದ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು, ದ್ವೇಷಿಸಬಾರದು.
ಸರ್, ಇಷ್ಟೆಲ್ಲ ಆತಂಕ ಇದ್ರೇನು, ಇಷ್ಟೊಂದು ಆತಂಕ ಇದ್ರೇನು ಇಂಡಿಯಾ ಬ್ಲಾಕ್ ಇಂಡಿವಿಜುವಲ್ ಆಗಿ ನಾವು ಸಿಂಗಲ್ ಆಗಿ will go solo ಅಂತ ಹೇಳೋದು ಟಿ ಎಂ ಸಿ ಇರ್ಬೋದು, ಇಲ್ಲಾಂದ್ರೆ ಆಮ್ ಆದ್ಮಿ ಇರ್ಬೋದು, ಯಾವ ಮಟ್ಟಕ್ಕೆ ಮೋದಿನ ಕಟ್ಟಕ್ಕಾಗುತ್ತೆ ಸರ್ ಅಂತ ಇವತ್ತಿನ ಪರಿಸ್ಥಿತಿಯಲ್ಲಿ?
ಅಲ್ಲಿಗೆ ಅಯೋಧ್ಯೆ ವಿಚಾರ ಸರ್, ಅಯೋಧ್ಯೆ ವಿಚಾರ
ಈಗ ಅದೆಲ್ಲ ಕೂತ್ಕೊಂಡು ಮಾತಾಡ್ತಾರೆ. ನಾನು I am not a member of the India.
No, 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 you are expressing apprehension on
sir
No no my my
Modi's rule.
sir ಒಂದು ನಿಮಿಷ sir.
point is Kumar, ಈಗ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
Unless you are not united, how can you fight him?
ಯಾಕಂತಂದರೆ ಈಗ ಅವರ ಅಭಿಪ್ರಾಯಗಳು ಮತ್ತೆ ಮತ್ತೆ ಚರ್ಚೆ ಮಾಡ್ತಾರೆ, ಇನ್ನು ಪಾರ್ಲಿಮೆಂಟ್ ಎಲೆಕ್ಷನ್ ಇರೋದ್ರಿಂದ. ಸೊ ಕೋಮುವಾದಿ ಶಕ್ತಿಗಳನ್ನು ಗಮನದಲ್ಲಿಟ್ಟುಕೊಂಡು ಕೋಮುವಾದದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಎಲ್ಲರೂ ಒಟ್ಟಾಗ್ತಕ್ಕಂಥದ್ದು ಅಗತ್ಯ ಮತ್ತು ಅವಶ್ಯ ಅಂತೇಳಿ ನಾನು ಅವರು ಕೂಡ ಆ ಥರ ಭಾವನೆ ತಾಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಈಗ ಅಯೋಧ್ಯೆ ವಿಚಾರ ಈ ಮುಂಬರುವ ಲೋಕಸಭಾ ಚುನಾವಣೆಗೆ ಒಂದು ದಿಕ್ಸೂಚಿ, ಅಂದ್ರೆ ಅದು ಅನುಕೂಲ ಆಗುತ್ತೆ ಅನ್ನುವಂಥ ಮನಸ್ಥಿತಿ ಬಿಜೆಪಿ ಇದೆ, ಇದಾಗುತ್ತಾ ಅಂತ?
ಯಾವುದು
ಅಯೋಧ್ಯೆ ರಾಮನ ವಿಚಾರ ಈ ಲೋಕಸಭಾ ಚುನಾವಣೆಗೆ ನಮಗೆ ಲಾಭ ತರುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿಜೆಪಿ ಇದೆ.
ಕಾಂಗ್ರೆಸ್ನವ್ರು ಎನ್ಕ್ಯಾಶ್ ಮಾಡ್ಕೊಳ್ಳಿಲ್ಲ, ನಾವೇ ಎನ್ಕ್ಯಾಶ್ ಮಾಡ್ಕೋತಾ ಇದೀವಿ ಅಂತ ಅವರು ಸರ್.
ಹಣವನ್ನು
ಈ ವಿಚಾರವನ್ನ, ಅಯೋಧ್ಯೆ ವಿಚಾರವನ್ನ ಅವರು
ಏನು ಎನ್ ಕೆ ಏನು ಎನ್ ಕೇಸ್ ಮಾಡ್ತಾರೆ,
ಸರ್ ಸರ್ ಏ ಒಂದ್ ನಿಮಿಷ ಸರ್
ರಾಜಕೀಯವಾಗಿ ನಾವು ಲಾಭ ಮಾಡ್ಕೋತೀವಿ, ಅವ್ರು ಮಾಡ್ಕೊಳಕ್ ಬರ್ಲಿಲ್ಲ, ನಾವು ಮಾಡ್ಕೋತಾ ಇದೀವಿ ಅಂತ ಅವ್ರು ಮಾತು.
ಏನು ಮಾಡ್ಕೊಂಡಿದ್ದಾರಪ್ಪ?
ಸರ್ ಒಂದೇ ನಿಮಿಷ ಸರ್ ಸರ್ ಸರ್
ರಾಮ ಮಂದಿರ ನಿರ್ಮಾಣ ಮಾಡ್ಬಿಟ್ಟಿದ್ದಾರೆ.
ಹಾಂ,
sir Ayodhya Ayodhya Rama ಬಿಜೆಪಿಗೆ ವೋಟ್ ತಂದು ಕೊಡುತ್ತೆ, ಅಯೋಧ್ಯೆ ರಾಮ ಅಂತ ಈ ಬಾರಿ ನಾವು ಗೆಲ್ತೀವಿ ಅನ್ನುವಂಥ ಮನಸ್ಥಿತಿ ಬಿಜೆಪಿ ಇದೆ.
Rama ಮಂದಿರ ನಿರ್ಮಾಣ ಮಾಡಿರೋದೇ ದೊಡ್ಡ ವಿಷಯ.
It is possible, ಇದು ನಡೆಯುತ್ತೆ.
ಇಲ್ಲ, ಅವರ ಉದ್ದೇಶ ಹಂಗಿದೆ ಪಾಪ.
ಹಾ
ರಾಜಕೀಯವಾಗಿ ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕೋಸ್ಕರನೇ ಆತುರಾತುರವಾಗಿ ಇನ್ಕಂಪ್ಲೀಟ್ ಇದನ್ನು ದೇವಸ್ಥಾನ ಇನ್ನೂ ಪೂರ್ಣ ಆಗದೇ ಇದ್ರೂ ಕೂಡ ಮಾಡಿದ್ದಾರೆ. ಬಟ್ ಅದು ಬೂಮ್ರಂಗ್ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ದೇಶದಲ್ಲಿ ಜನ ಇದ್ದಾರಲ್ಲ, ಸೆಕ್ಯುಲರಿಸಮನ್ನು ಒಪ್ಕೊಂಡಿರ್ತಕ್ಕಂಥ ಸಂವಿಧಾನ ಕೂಡ ಸೆಕ್ಯುಲರಿಸಮ್ನ ಪ್ರತಿಪಾದನೆ ಮಾಡ್ತದೆ.
ಸೊ ಅದರಿಂದ ಅವ್ರು ಏನೇ ರಾಜಕೀಯ ದುರುದ್ದೇಶ ಇಟ್ಕೊಂಡು ರಾಜಕೀಯ ಲಾಭಕ್ಕೋಸ್ಕರ ಏನೇ ಮಾಡಿದ್ರು ಕೂಡ ಈ ರಾಜ್ ಈ ದೇಶದ ಜನ they go by the they go by the principles of constitution.
Sir ಈಗ ಸರ್ ಸರ್ ಈಗ
ಅಲ್ಲಿಗೆ ರಾಮನ ಮೇಲೆ ಭಕ್ತಿಗಿಂತ ರಾಮನ ಹತ್ರ ಓಟ್ ನೋಡ್ತಾ ಇದಾರ ಅಂತ, ರಾಮನ ಮೇಲಿನ ಭಕ್ತಿಗಿಂತ ರಾಮನ ಹತ್ರ ಓಟ್ ನೋಡ್ತಾ ಇದಾರ ಅಂತ.
ಆ <laughs> ಸಿ ಶ್ರೀರಾಮಚಂದ್ರ ತ್ರೇತಾಯುಗದಲ್ಲಿ ಇದ್ರು ಅಂತ, ರಾಜರಾಗಿದ್ದರು ಅಂತ ಅಲ್ವಾ? ದಶರಥ ಮಹಾರಾಜರ ಮಗ, ದಶರಥನಿಗೆ ಮೂರು ಜನ ಹೆಂಡತಿ ಇದ್ರು.
ಮಹಾರಾಜರ ಮಗ, ಮಹಾರಾಜರ ಮಗ.
ಮಹಾರಾಜನ ಮಗ.
ದಶರಥನ ಮಗ
ಅವರು ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಕಾಡಿಗೆ ಹೋದರು. ಭರತನಿಗೆ ಪಟ್ಟ ಕಟ್ಟಿ ಕಾಡಿಗೆ ಹೋಗಿ, ಯಾಕಂದರೆ ಕೈಕೇಯಿ ಹಠ ಹಿಡಿದ್ಲು ನನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ. ಅದರಿಂದ ಕಾಡಿಗೆ ಹೋದರು ಅವರು. ಅವ್ರ ಜೊತೆಲಿ ಲಕ್ಷ್ಮಣನು ಹೋದರು, ಸೀತೆಯನ್ನು ಹೋದರು. ಆಮೇಲೆ ಆಂಜನೇಯ ಅಲ್ಲಿ ಸೀತೆ ಲಂಕಾಕ್ಕೆ ಹೋದ್ಮೇಲೆ ಪರಿಚಯ ಆಗಿ ಅದೆಲ್ಲ ಆಯಿತು. ಸಿ ಈಗ ನಾವು ನೋಡ್ತಾ ಇರ್ತಕ್ಕಂಥ ರಾಮಚಂದ್ರ, ಶ್ರೀರಾಮಚಂದ್ರ ಅವನು ಎಲ್ಲ ಜನಾಂಗದವ್ರನ್ನು ಕೂಡ, ಸರ್ವ ಜನಾಂಗ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದ. ಅದಕ್ಕೋಸ್ಕರನೇ ರಾಮರಾಜ್ಯ ಆಗಬೇಕು ಅಂತ ಹೇಳೋದು. ರಾಮರಾಜ್ಯ ಅಂತ ಯಾಕೆ ಕರಿತೀವಿ ಅಂತಂದರೆ, ಶ್ರೀರಾಮಚಂದ್ರನ ಕಾಲದಲ್ಲಿ ಎಲ್ಲರೂ ಸುಖಿಯಾಗಿದ್ದರು ಅಂತ ಅನ್ನೋ ಕಾರಣಕ್ಕೋಸ್ಕರ ರಾಮರಾಜ್ಯ ಆಗಬೇಕು, ಎಲ್ರಿಗೂ ಸಮಾನವಾಗಿ ಕಾಣ್ತಾ ಇದ್ರು ಅನ್ನೋ ಕಾರಣಕ್ಕೋಸ್ಕರ ರಾಮರಾಜ್ಯ ಆಗಬೇಕು. ಅದಕ್ಕೋಸ್ಕರ ಈ ಸಂವಿಧಾನದಲ್ಲಿ ಏನು ಹೇಳ್ತದೆ ಅದು ಭಾಳ ಮುಖ್ಯ. ಬೇರೆಯವರು ರಾಜಕೀಯಕ್ಕೋಸ್ಕರ ಏನೇನು ಮಾಡ್ತಾರೆ ಅದು ಅದು ಅಪ್ರಸ್ತುತ.
ಸರ್ ಈಗ ಚುನಾವಣೆಗಳು ಹತ್ರ ಬಂದಂತ ಸಂದರ್ಭದಲ್ಲಿ ಧಾರ್ಮಿಕ ವಿಚಾರ ಜಾಸ್ತಿ ಬರ್ತಾ ಇದೆ ಅಂತ ಅನ್ಸಲ್ವಾ ಸರ್? ಚುನಾವಣೆ ಬರ್ತಾ ಇದ್ದಂಗೆ ಇಂಥ ವಿಚಾರಗಳು ಜಾಸ್ತಿ ಪ್ರಸ್ತಾಪ ಆಗ್ತದೆ.
The ಪೀಪಲ್ ಏನೇ ನೀವು ಮುನ್ನೆಲೆ ಮಾಡಿದ್ರು ಕೂಡ the people of India, Bharat, ಅವರು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಸಂವಿಧಾನಕ್ಕೆ ಗೌರವ ಕೊಡ್ತಾರೆ, ಸಂವಿಧಾನದ ರೀತಿ ನಡ್ಕೊಳ್ತಕ್ಕಂಥ ಶಕ್ತಿ ಇದೆ.
ಅಲ್ಲ, ಅವ್ರು ಆ ರೀತಿ ಪ್ರಯತ್ನ ಮಾಡ್ತಾರ ಅಂತ ಸರ್.
ಸರ್, ಈಗ ಜಯಪ್ರಕಾಶ್ ಹೆಗಡೆ ಅವರು ಜಾತಿ ಗಣತಿನ ವರದಿ ರೆಡಿಯಾಗಿದೆ, ಸಿ ಎಂ ಟೈಮ್ ಕೊಟ್ರೆ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳ್ತಾರೆ.
ಈಗ ಸರ್
ಯಾವುದು
ಜಯಪ್ರಕಾಶ್ ಹೆಗಡೆ ಅವರು ಜಾತಿ ಗಣತಿ ಮುಂದಿನ ವಾರ ಕೊಡ್ತೀವಿ ಅಂತ ಹೇಳಿದ್ರೆ ಟೈಮ್ ಕೊಟ್ರೆ ಅದನ್ನ ಸಬ್ಮಿಟ್ ಮಾಡ್ತೀವಿ,
ಮುಂದಿನ ವಾರ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಅವ್ರಿಗೆ ಕೊಟ್ಟರೆ ತಕ್ಕತ್ತೀವಿ, ಇನ್ನೂ ಕೊಟ್ಟಿಲ್ಲ, ಕೊಟ್ಟರೆ ತಕ್ಕತ್ತೀವಿ.
ಅದೇ ಕೊಡ್ತೀನಿ ಅಂತ ಹೇಳಿದ್ದಾರೆ.
ತಾವು ಟೈಮ್ ಕೊಡಬೇಕು ಕೇಳ್ತಾರಂತ ಸರ್ ಅವರು. ಮುಖ್ಯಮಂತ್ರಿಗಳು ಒಂದು ಸಮಯ ಕೊಡ್ತಾರೆ ಸರ್.
ನಾನು ಕೇಳಿದ್ರೆ ಕೊಡ್ತೀನಿ ರೀ, ಟೈಮ್ ಕೇಳಿದ್ರೆ ಕೊಡ್ತೀನಿ. ನಾ ಇವತ್ತಿನವ್ರಿಗೆ ಕೇಳಿಲ್ಲ, ಕೇಳಿದ್ರೆ ಕೊಡ್ತೀನಿ.
ಹಾ ಸರ್.
ಕೆಲವರು ವಿರೋಧ ಮಾಡ್ತಿದ್ದಾರೆ, ಬಹಳಷ್ಟು ಜನ.
ಯಾರು ಇನ್ನು ಸಂವಿಧಾನನೇ ತಗೊಂಡಿಲ್ಲ ವಿರೋಧ
ಸರ್, ಕಾಂಗ್ರೆಸ್ ಎಲ್ಲ ವಿರೋಧ ಮಾಡ್ತಾರಲ್ಲ ಸರ್.
ವರದಿ ವರದಿನೇ ತಗೋ.
ಅಲ್ಲ ಅಕ್ಸೆಪ್ಟ್
ಕೇಳಪ್ಪ, ನಿಂಗೆ ವರದಿ ಗೊತ್ತಾ? ನಿಂಗೆ ನಿಂಗೆ ವರದಿ ಗೊತ್ತಾ?
ಅಲ್ಲ, ಅಕ್ಸೆಪ್ಟ್ ಮಾಡಬಾರ್ದು. ಅಲ್ಲ, ಯಾರಿಗೂ ಗೊತ್ತಿಲ್ಲ.
ಮತ್ತೆ
ಅಲ್ಲ, ಅದನ್ನ ಅಕ್ಸೆಪ್ಟ್ ಮಾಡುವಂತ ಪ್ರಕ್ರಿಯೆ ಹೆಂಗೆ ಸರ್?
ಏನಿದೆ ಅಂತ ಗೊತ್ತಿಲ್ಲ.
ಏನಿದೆ ಅಂತ ಗೊತ್ತಿಲ್ವಲ್ರಿ?
ಸರ್ ಅದನ್ನ ಅಕ್ಸೆಪ್ಟ್ ಮಾಡೋ ಪ್ರಕ್ರಿಯೆ ಹೆಂಗೆ sir?
ಗೊತ್ತಿಲ್ಲದೆ ಯಾಕೆ ವಿರೋಧ ಮಾಡ್ತೀರಿ?
C M sir, sir C M sir sir
sir, ಅದು ಅವೈಜ್ಞಾನಿಕವಾಗಿದೆ, accept ಮಾಡಬಾರ್ದು ಅಂತ ಸರ್.
ಸರಿಯಪ್ಪ, ಅವೈಜ್ಞಾನಿಕವಾಗಿದೆ ಅಂತ ಗೊತ್ತಾ ನಿಂಗೆ?
sir ಇದ್ರ ಬಗ್ಗೆ ಕೆಲವು
ಅಲ್ಲ ಸರ್,
ಏ
ಸ್ವಾಮೀಜಿಗಳು ಹೇಳಿದ್ದಾರೆ ಸರ್,
ಏ
ಹೇಳ, ಅವ್ರು ಅವ್ರು ಹೇಳ ಅವ್ರು ಹೇಳೋದು ಬೇಡಪ್ಪ, ನಿನಗ್ ಗೊತ್ತಾ
ಹೇಳಿಕೆ ಕೊಟ್ಟಿದ್ದಾರೆ ಸರ್ ಅದು.
ಅಲ್ಲ, ನಮಗೂ ಗೊತ್ತಿಲ್ಲ
ಅಲ್ಲ ಅಲ್ಲ ಅದಕ್ಕೆ ಸಿ ಎಂ ಸರ್
ಏ ಏ
ವೈಜ್ಞಾನಿಕವಾಗಿದೆಯೋ ಅವೈಜ್ಞಾನಿಕವಾಗಿದೆಯೋ ಅನ್ನೋದು ನಿಂಗೆ ಗೊತ್ತಾ?
ಸರ್
ಅಕ್ಸೆಪ್ಟ್ ಮಾಡೋದು ಬಿಡೋದು ಆಮೇಲೆ, ವರದಿ ಇದೆ ಕೊಡ್ತಾರೆ, ಆಮೇಲೆ ಇದಾಗ್ತದೆ ನೋಡಿ.
ಆಮೇಲೆ ವರದಿ ಕೊಟ್ಟ ಮೇಲೆ ನೋಡೋಣ. ಆಮೇಲೆ ನಾವಿನ್ನು ನಾನಂತೂ ನೋಡಿಲ್ಲ.
ಅಲ್ಲ, ಅದು ನೆಕ್ಸ್ಟ್ ಪ್ರಕ್ರಿಯೆ ಹೇಗಿರುತ್ತೆ ಅಂತ
ಸರ್, ನಮ್ಮ
ಕ್ಯಾಬಿನೆಟ್
ಒಂದೇ ಒಂದು ನಿಮಿಷ.
ಅಭಿಪ್ರಾಯ ಅಲ್ಲ ಸರ್.
ಆಮೇಲೆ ಕ್ಯಾಬಿನೆಟ್ will
ಏ ಒಬ್ರು ಮಾತಾಡ್ರಿ.
ಅಲ್ಲ, ಅದು ಅದು ಪ್ರಕ್ರಿಯೆ ಹೇಗಿರುತ್ತೆ ಅಂತ, ಅಕ್ಸೆಪ್ಟ್ ಮಾಡ್ಕೊಳ್ಳೋ ಪ್ರಕ್ರಿಯೆ ಹೇಗಿರುತ್ತೆ
ತಳ ನೀನ್ ಕೇ ನೀನ್ ನೀನ್ ಬಹಳ ಮಾತಾಡಿದ್ದೆ ತಳಪ್ಪ, ಇವ್ರು ಕೇಳಪ್ಪ. ಹಾ
ಆಯ್ತು
ಅಂದ್ರೆ ವೈಜ್ಞಾನಿಕವಾಗಿ
ಏ
ಏ ಕೇಳ್ರಿ
ಸರ್ ಅದು
ಅರ್ಸು ಅದೇನ್ ಕೇಳ
ಇಲ್ಲಿ,
ಆಯ್ತು.
ಅರ್ಸು, ಅರ್ಸುಗ್ ಯೋಚನೆ ಆಗ್ಬಿಟ್ಟಿದೆ ಸರ್.
ಏ ಕೇಳ್ರಿ ಇಲ್ಲಿ, ನನಗೆ ಗೊತ್ತಿಲ್ಲ, ವರದಿ ಗೊತ್ತಿಲ್ಲ, ಗೊತ್ತಾಯ್ತಾ?
ಏನೈತೆ
ಈ ಪುಟ್ಟರಂಗ ಶೆಟ್ಟರು ಮಿನಿಸ್ಟರ್ ಆಗಿದ್ರಲ್ಲ, ಆಗ್ಲೇನೆ ಕಾಂತರಾಜು ವರದಿ ಕೊಡಕ್ಕೆ ಅಂತ ಇವ್ರ ಹತ್ರ ಕೇಳ್ಕೊಂಡಿದ್ರು, ಇವರು ಟೈಮು ಕೊಟ್ಟಿದ್ರು.
ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟರ್
ಅವತ್ತು ಸಮ್ಮಿಶ್ರ ಸರ್ಕಾರದಲ್ಲಿದ್ದಂಥ ಮಂತ್ರಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇವ್ರಿಗೆ ತಗಬೇಡಿ ಅಂತೇಳಿ ಹೇಳಿದ ಮೇಲೆ ಇವರು ತಗೊಂಡಿಲ್ಲ. ಹೇಳಪ್ಪ ಪುಟ್ಟರಂಗ ಶೆಟ್ಟಿ, ಹೌದಲ್ವೇನ್ರಿ? ಹಾ
ಹೇಳಿದ ಅವರು.
ಜೋರಾಗಿ ಹೇಳಿ ಸರ್, ಎಮ್ ಎಲ್ ಎ.
ಗಲಾಟೆ ಆಯ್ತಲ್ಲ ಸರ್,
ಹಾ
ಈಗ ಅವ್ರು ಟೈಮ್ ಕೇಳಲಿ, ಟೈಮ್ ಕೇಳಿ ಸೇಮ್ ಟೈಮ್ ಕೊಡ್ತಾರೆ, ವರದಿ ಕೊಟ್ರೆ ವರದಿ.
ಅವರು ಟೈಮ್ ಕೇಳಿ ನೋಡೋಣ ಆಮೇಲೆ. ನಾ ನಾವಂತೂ ನೋಡಿಲ್ಲ, ಯಾರೂ ನೋಡಿಲ್ಲ ವರದಿನ. ಅದು ಸೈಂಟಿಫಿಕ್ ಅನ್ಸೈಂಟಿಫಿಕ್ ಅನ್ನೋದು ಗೊತ್ತು, ಕೊಟ್ಟ ಮೇಲೆ ಗೊತ್ತಾಗೋದು.
ಬಿಜೆಪಿ ಅವರು ಜಗದೀಶ್ ಶೆಟ್ಟರ್ ಅವ್ರನ್ನ ಮತ್ತೆ ಕರ್ಕೋಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದು ಮಾತು.
ಅದಕ್ಕೆ ತಾವೇ ಮಾತಾಡ್ತಾ ಇದ್ದೀರ.
ಎಲ್ಲ ಮಾತಾಡ್ತೀನಿ. Jagadish Shettar made it very clear. ನಾನು ಮತ್ತೆ ನನಗೆ ಅವಮಾನ ಮಾಡಿದ್ದಾರೆ, ನಾನು ಮತ್ತೆ ಅವಮಾನ ಮಾಡೋದ ಪಾರ್ಟಿಗೆ ಹೋಗಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೆಲ್ಲಿದೆ?
ಸರ್, ಈಗ
ಬಿಜೆಪಿ ಅವರು ಬಂದೇ ಬಿಟ್ರು ಅಂತಿದ್ದಾರೆ ಸರ್.
ಯಾವ ಸರ್, ಈಗ ಕೇಂದ್ರದಿಂದ
ಒಂದೇ ನಿಮಿಷ ಸರ್, ಬಿಜೆಪಿ ಅವ್ರು ಬಂದೇ ಬಿಟ್ರು ಅಂತಿದ್ದಾರೆ.
ಯಾರು
ಇನ್ನೇನು ಸೇರ್ಸ್ಕೊತಾ ಇದೀವಿ ಜಗದೀಶ್ ಶೆಟ್ಟರ್ನ.
ಜಗದೀಶ್ ಶೆಟ್ಟರ್ನ
ಯಾರು ಹೇಳಿದ್ರು?
ಪ್ಲಾನ್ ಮಾಡ್ತಾ ಇದೀವಂತ.
ಯಾರು ಹೇಳಿದ್ರು? ಯಾರು ಹೇಳಿದ್ರೆ?
ಬಿಜೆಪಿ ಬಿಜೆಪಿ ಅವರು ಲೀಡರ್ಸ್ ಹೇಳ್ತಾ ಇದ್ದಾರೆ,
ಬಿಜೆಪಿ ನಾಯಕರು
ಬಿಜೆಪಿ ಅಂದ್ರೆ ಯಾರು?
ಬಿಜೆಪಿ ನಾಯಕರುಗಳು ಸರ್.
ನಾಯಕರುಗಳು ಅಂದ್ರೆ ಯಾರು? ಬಹಳ ಜನ ಇದ್ದಾರೆ.
ಅಯ್ಯೋ ಸರ್,
ಫಸ್ಟ್ ವಿಜಯೇಂದ್ರ
ಸರ್, ಯಾವ ರೀತಿ ಅವ್ರು ಪ್ರಯತ್ನ
ಅಲ್ಲಲ್ಲ,
ವಿಜಯೇಂದ್ರ ಹೇಳಿದ್ನ,
ಮಾಡ್ತಾ
ವಿಜಯೇಂದ್ರ ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ವಿಜಯೇಂದ್ರ ಆದಿಯಾಗಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಕರ್ಸ್ಕೊತಾ ಇದೀವಿ ಅಂತ.
ಯಡಿಯೂರಪ್ಪ ಹೇಳಿದ್ನ? ಆ
ಅದಕ್ಕೆ ತಾವೇನಾದ್ರು ಮಾತಾಡ್ತಾ ಇದ್ದೀರಾ ಅಂತ.
ಯಾ ನನಗ್ ಗೊತ್ತಿಲ್ಲ, ನಾನು ಮಾತಾಡಿಲ್ಲ, ಜಗದೀಶ್ ಶೆಟ್ಟರ್ ಜೊತೆ ಮಾತಾಡಿಲ್ಲ. ಬಟ್ ಅವರು ಒಂದ್ಸಾರಿ ಸ್ಟೇಟ್ಮೆಂಟ್ ಕೊಟ್ಟರು, ಈ ಥರ ಎಲ್ಲ ಹೇಳಿಕೆಗಳು ಬಂದ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನನಗೆ ಕ ಭಾರತೀಯ ಜನತಾ ಪಕ್ಷದಲ್ಲಿ ದೊಡ್ಡ ಅವಮಾನ ಆಗಿದೆ, ನನಗೆ ಟಿಕೆಟ್ ಕೊಡೋದು ಕೊಡದೇನೆ ಅವಮಾನ ಮಾಡಿದ್ರು, ಅದರಿಂದ ಮತ್ತೆ ಅವಮಾನ ಮಾಡದಂಥ ಪಾರ್ಟಿಗೆ ಹೋಗಲ್ಲ ನಾನು, ಯಾರು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಹೋಗಲ್ಲ ಅಂತ he made it very clear.
Federal federal country. We see our our constitution is a federal constitution. ಗೊತ್ತಾಯ್ತಾ? ಅದಕ್ಕೆ ಈ ದೇಶದ ಅಧಿಕಾರನ ಮೂರು ಭಾಗ ಮಾಡಿದ್ದಾರೆ: central list, state list and concurrent list.
Concur
ಗೊತ್ತಾಯ್ತಾ?
Sir sir sir
ಏಯ್, ಗೊತ್ತಾಯ್ತೇನ್ರಿ?
sir sir
central state concurrence concurrence.
federal Constitution ಅಲ್ಲಿ ಅಧಿಕಾರ ಬರೀ ಕೇಂದ್ರ ಸರ್ಕಾರದಲ್ಲೇ ಇಲ್ಲ.
ಡಾಕ್ಟ್ರೆ ಡಾಕ್ಟ್ರೆ ಡಾಕ್ಟರ್ ಒಂದ್ ನಿಮಿಷ.
ಅಧಿಕಾರ ಕೇಂದ್ರ ಸರ್ಕಾರಕ್ಕೂ ಇರ್ತದೆ, ರಾಜ್ಯ ಸರ್ಕಾರಕ್ಕೂ ಇರ್ತದೆ, ಮತ್ತೆ ಜಂಟಿಯಾಗೂ ಕೂಡ ಇರ್ತದೆ.
ಸರ್, ವಿಶ್ವನಾಥ್ ಅವರು ಹುಣಸೂರನ್ನ ಪ್ರತ್ಯೇಕ ಜಿಲ್ಲೆ ಮಾಡ್ಲಿಕ್ಕೆ ತಮಗೆ ಮನವಿ ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಹುಣಸೂರ ಪ್ರತ್ಯೇಕ ಜಿಲ್ಲೆ Sir.
ಸಲ್ಲಿಸ್ಲಿ, ನೋಡೋಣ. Thank you, thank you. ನಡ್ರಿ ನೀವೆಲ್ಲ.
ಅಲ್ಲ, ಕೆ- ವಿಶ್ವನಾಥ್ ಕೇಳ್ತಾ ಇದ್ದಾರೆ.
ಏ ಆಯ್ತು, ನಡ್ರಿ.
ಕರ್ಪೂರಿ ಠಾಕೂರ್ದು ಬಾರಿ ಮೈಲೇಜ್ ತಗೊಂತವ್ರೆ ಬಿಜೆಪಿ ಅವರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವ್ರನ್ನ ವಿಜ್ಞಾನ ಅಧಿಕಾರ ಕಿತ್ಕೊಂಡಿದ್ದೆ ಸಂಘ ಪರಿವಾರ.